ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ ಸ್ವಾಗತ. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವನನ್ನು ಹಿಂದೂಗಳಾದ ನಾವೆಲ್ಲ ಮಹಾದೇವ ಎಂದು ಪೂಜಿಸುತ್ತೇವೆ. ಈತನೇ ಬ್ರಹ್ಮಾಂಡದ ಆದಿಪುರುಷನೆಂದು, ಈತನೇ ಬ್ರಹ್ಮಾಂಡದ ಅಂತ್ಯವೆಂದು ಹೇಳುತ್ತಾರೆ. ಮನಸ್ಸು ಮಾಡಿದರೆ ತನ್ನ ಮೂರನೇ ಕಣ್ಣಿನಿಂದ ಪ್ರಚಂಡ ಬ್ರಹ್ಮಾಂಡವನ್ನೇ ಕ್ಷಣಾರ್ಧದಲ್ಲಿ ನಾಶ ಮಾಡಬಲ್ಲ. ಈತನನ್ನು ಭಕ್ತಪ್ರಿಯನೆಂದು, ಶಂಭೋಶಂಕರನೆಂದು ಕರೆಯುತ್ತಾರೆ. ಭಕ್ತಿಗೆ ಬೇಗನೆ ಒಲೆಯವನೆಂದು ಪ್ರಸಿದ್ಧ. ಆದರೆ ಈತನ ಜನನವಾದದ್ದು ಹೇಗೆ? ಈತನ ತಂದೆ ತಾಯಿ ಯಾರು? ಶಿವಪುರಾಣ ಕಥೆಗಳಲ್ಲಿ ಶಿವನು ಸ್ವಯಂಭೂ ಎನ್ನುತ್ತಾರೆ. ಅಂದರೆ ಈತ ಉದ್ಭವ ಮೂರ್ತಿ, ಸ್ವತಃ ತಂತಾನೆ ರೂಪುಗೊಂಡ ದೇವ. ಇದರ ಮೂಲಕ ಶಿವನಿಗೆ ತಾಯಿ ತಂದೆ ಇಲ್ಲ ಎಂದು ಅರ್ಥೈಸಿಕೊಳ್ಳಬಹುದು. ಪಂಚಭೂತಗಳನ್ನು ತನಗೆ ಹೇಗೆ ಬೇಕೋ ಹಾಗೆ ನಿಯಂತ್ರಿಸಿ ಇಟ್ಟುಕೊಳ್ಳಬಲ್ಲ ಶಿವನಿಗೆ ಮೃತ್ಯುವಿನ ಭಯವೇ ಇಲ್ಲ. ಹಾಗಾಗಿ ಆತನನ್ನು ಮೃತ್ಯುಂಜಯ ಎಂದು ಕರೆಯುತ್ತಾರೆ. ಇನ್ನು ದಕ್ಷಬ್ರಹ್ಮ ಭೂಲೋಕವನ್ನು ಆಳುವ ಜವಾಬ್ದಾರಿ ಹೊತ್ತಿದವನು. ಸದಾಕಾಲ ಯಜ್ಞ ಯಾಗಾದಿಗಳ ಮೂಲಕ, ಸತ್ಕರ್ಮಗಳ ಮೂಲಕ, ಅತ್ಯಂತ ಆಡಳಿತದ ಮೂಲಕ ಇಂದ್ರಾದಿಗಳನ್ನು ಕೂಡ ಮೀರಿಸುವ ಹಾಗೆ ತನ್ನ ಸಾಮ್ರಾಜ್ಯದ ಆಡಳಿತವನ್ನು ನೋಡ್ಕೋತಿದ್ದ ದಕ್ಷ. ದಕ್ಷನ ಕೊನೆಯ ಮಗಳ ಹೆಸರು ಸತೀದೇವಿ. ದಕ್ಷನಿಗೆ ತಾನು ಅತ್ಯಂತ ಬಲಿಷ್ಠ ಅನ್ನೋ ಕಾರಣಕ್ಕೆ, ತನ್ನ ಪ್ರಭಾವ ಲೋಕ ಲೋಕಗಳಲ್ಲಿ ಹರಡಿವೆ ಅನ್ನೋ ಕಾರಣಕ್ಕೆ, ತನ್ನ ಶ್ರೀಮಂತಿಕೆಯ ಕಾರಣಕ್ಕೆ ಭಯಾನಕವಾದ ಅಹಂಕಾರ ತಲೆಗೆ ತುಂಬಿಕೊಂಡಿತ್ತು. ಅಂಥವನ ಮಗಳಾದ ಸತೀದೇವಿ ಮಹಾದೇವನನ್ನ ಪ್ರೀತಿಸತೊಡಗಿದ್ಲು. ಆದರೆ ಗಜಚರ್ಮಾಂಬರ ಸ್ಮಶಾನವಾಸಿ ಗಣಗಳ ಜೊತೆ ಬದುಕುವ ಶಿವನಿಗೆ ಮಗಳನ್ನ ಕೊಡೋಕೆ ಹೇಗೆ ಸಾಧ್ಯ? ಕಡೆಗೆ ಬ್ರಹ್ಮದೇವನ ಆದೇಶದ ಮೇರೆಗೆ ದಕ್ಷ ತನಗೆ ಇಷ್ಟವಿಲ್ಲದಿದ್ದರೂ ಸತಿ ಪರಮೇಶ್ವರನ ವಿವಾಹವನ್ನು ಮಾಡಿಕೊಟ್ಟ. ಆದರೆ ಸತಿಯ ಪತಿಯಾದ ಭಸ್ಮಾಂಗಧಾರಿಯ ಸರಳತೆ ತನ್ನ ಶ್ರೀಮಂತಿಕೆಯ ಮುಂದೆ ತುಂಬಾನೇ ಚಿಕ್ಕದು ಅನಿಸತೊಡಗಿತ್ತು. ಅನಂತ ಕಾಲಗಳ ನಂತರ ಮಹಾಯಜ್ಞದ ಸಂಕಲ್ಪ ಮಾಡ್ದ. ಆದರೆ ದೇವಾನುದೇವತೆಗಳಿಗೆ ಆಹ್ವಾನ ಕೊಟ್ಟ. ಅಲ್ಲಿ ಪರಮೇಶ್ವರನನ್ನ ಕರೆಯುವ ಗೋಜಿಗೇ ಹೋಗಲಿಲ್ಲ.
ಆದರೆ ಸತಿ ತನ್ನ ತವರು ಮನೆಯ ಕಾರ್ಯಕ್ರಮಕ್ಕೆ ಆಹ್ವಾನ ಯಾಕೆ ಬೇಕು? ಅದು ಕೂಡ ನನ್ನ ಮನೆಯೇ ಅಲ್ಲವೇ ಎಂದು ಹೊರಟೇ ಬಿಟ್ರು. ಹೀಗೆ ತವರಿಗೆ ಬಂದ ಸತಿಯನ್ನು ಅಲ್ಲಿ ಸ್ವಾಗತಿಸುವವರು ಯಾರೂ ಇರಲಿಲ್ಲ, ಮಾತನಾಡಿಸುವವರು ಇರಲಿಲ್ಲ. ಸಿಟ್ಟಿಗೆದ್ದ ಸತೀದೇವಿ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ತನ್ನ ಪತಿಯನ್ನು ಆಹ್ವಾನಿಸಬೇಕು ಅನ್ನೋ ಕನಿಷ್ಠ ಜ್ಞಾನವು ನಿಮಗೆ ಬೇಡವೇ? ಆಗ ಕೂಡ ದಕ್ಷನ ತನ್ನ ಅಹಂಕಾರವನ್ನು ಪ್ರದರ್ಶಿಸೋಕೆ ಶುರು ಮಾಡ್ದ. ನಿನ್ನ ಗಂಡ ಕೊರಳಲ್ಲಿ ಹಾವು ಧರಿಸಿ ಮೈತುಂಬ ಭಸ್ಮವನ್ನು ಬಳಿದುಕೊಂಡು ಸ್ಮಶಾನವಾಸಿ, ಅನಾಗರಿಕ. ಅವನನ್ನು ನಾನು ಯಾವತ್ತೂ ದೇವತೆಗಳ ಸಾಲಲ್ಲಿ ಕಾಣುವಂತೆ ಇಷ್ಟಪಡುವುದಿಲ್ಲ.
ಭೂತ ಪ್ರೇತಗಳ ಒಡೆಯನಿಗೆ ಇಲ್ಲಿ ಬರುವ ಅವಶ್ಯಕತೆ ಇಲ್ಲ. ನನ್ನ ಈ ಸಭೆಗೆ, ನನ್ನ ಯಾಗಶಾಲೆಗೆ ಬರೋ ಅರ್ಹತೆ ಕೂಡ ನಿನ್ನ ಗಂಡನಿಗಿಲ್ಲ.
ತನ್ನ ಗಂಡನ ಬಗ್ಗೆ ಆಡಿದ ಅವಮಾನಕರವಾದ ಮಾತು ಸತೀದೇವಿಯನ್ನ ಕೆರಳುವ ಹಾಗೆ ಮಾಡಿತು. ತನ್ನ ಗಂಡನಿಗಾದ ಅವಮಾನವನ್ನು ಸಹಿಸಲಾಗದ ಸತೀಮಾತೆ ಯಜ್ಞಕುಂಡದಲ್ಲಿ ಹಾರಿ ಆತ್ಮಾಹುತಿ ಮಾಡಿಕೊಂಡೇ ಬಿಟ್ಟರು. ಶಿವನ ಜಟೆಯ ಕೇಶದಿಂದ ಸೃಷ್ಟಿಯಾದ ವೀರಭದ್ರನು ಕೋಪದಿಂದ ತಡೆಯಲು ಬಂದ ದೇವತೆಗಳು ಮತ್ತು ದಕ್ಷನ ಶಿರವನ್ನು ಬೇರ್ಪಡಿಸಿಬಿಟ್ಟನು. ದೇವತೆಗಳ ಪ್ರಾರ್ಥನೆಯ ಕಾರಣದಿಂದ ಮನಸ್ಸಿಗೆ ಹಿಡಿಸದಿದ್ದರೂ ದಕ್ಷನಿಗೆ ಮೇಕೆ ತಲೆಯನ್ನು ಅಂಟಿಸಿ ಜೀವದಾನ ಮಾಡಿದರು. ಸತೀದೇವಿಯ ನೆನಪಲ್ಲಿ ಹಿಮಾಲಯ ಪರ್ವತವನ್ನೆಲ್ಲ ಅಲೆದಾಡುತ್ತಾ ಒಂದು ಕಡೆ ತಪಸ್ಸು ಮಾಡಲು ಕುಳಿತೇ ಬಿಟ್ಟರು. ಶಿವನ ತಪಸ್ಸು ಆನಂದವಾಗಿ ಸಾಗುತ್ತಲೇ ಇತ್ತು. ಲೋಕದಲ್ಲಿ ಎಷ್ಟೋ ಬದಲಾವಣೆಗಳು ನಡೆದೇ ಹೋಗಿತ್ತು. ಬ್ರಹ್ಮನಿಂದ ವರ ಪಡೆದಿದ್ದ ತಾರಕಾಸುರ ಎಂಬ ರಾಕ್ಷಸನ ಅಟ್ಟಹಾಸ ಶುರುವಾಗಿತ್ತು. ಶಿವನ ತೇಜಸ್ಸಿನಿಂದ ಜನಿಸಿದ ಪುತ್ರನಿಂದಲೇ ಅವನ ಅಂತ್ಯ. ಶಿವನ ಘೋರ ತಪಸ್ಸಿನಲ್ಲಿ ಮುಳುಗಿದ್ದಾರೆ. ಸತಿಯು ಬದುಕಿಲ್ಲ. ಈ ಸಮಸ್ಯೆಯನ್ನು ಅರಿತ ದೇವತೆಗಳೆಲ್ಲ ಒಂದೆಡೆ ಸೇರಿ ಚರ್ಚೆ ಮಾಡುತ್ತಾರೆ. ಎಲ್ಲವನ್ನೂ ಅರಿತಿದ್ದ ಮಹಾವಿಷ್ಣು ಹೇಳುತ್ತಾರೆ, ಯಜ್ಞದ ಬಳಿ ಆತ್ಮಹತ್ಯೆ ಮಾಡಿಕೊಂಡ ಸತೀದೇವಿ ಹಿಮದತ್ ಪರ್ವತರಾಜನಿಗೆ ಮಗಳಾಗಿ ಜನಿಸುತ್ತಾಳೆ. ಆ ರೀತಿ ಜನಿಸಿ ಆದಿಪರಾಶಕ್ತಿಯೇ ಶಿವನನ್ನು ಮದುವೆಯಾಗುತ್ತಾಳೆ. ಜಗದಂಬೆಯ ವರದಂತೆ ಮೇನಕಾದೇವಿಯ ಮಗಳಾಗಿ ಪಾರ್ವತಿ ಜನಿಸುತ್ತಾರೆ. ಹಿಮಪರ್ವತರಾಜನ ಪುತ್ರಿಯಾದ್ದರಿಂದ ಆಕೆಯನ್ನು ಪಾರ್ವತಿ ಎಂದು ಕರೆಯುತ್ತಾರೆ. ಪಾರ್ವತಿಗೆ ಲೋಕಜ್ಞಾನ ಶುರುವಾದಾಗಿನಿಂದ ಆಕೆಗೆ ಶಿವನ ಮೇಲಿನ ಪ್ರೀತಿ ಹೆಚ್ಚಾಯುತ್ತಾ ಬಂತು. ತಂದೆ ಹಿಮವಂತ ರಾಜನ ಬಳಿ ಶಿವನ ಬಗ್ಗೆ ಚರ್ಚೆಗಳನ್ನು, ವಿಷಯಗಳನ್ನು ತಿಳಿದುಕೊಳ್ಳುತ್ತಿದ್ದರು. ತದನಂತರ ಶಿವನನ್ನು ಧ್ಯಾನದಿಂದ ಹೊರತರಲು ದೇವತೆಗಳೆಲ್ಲ ಸೇರಿ ಕಾಮದೇವನನ್ನು ಕಳುಹಿಸುತ್ತಾರೆ. ಶಿವನ ಧ್ಯಾನವನ್ನು ಭಂಗ ಮಾಡಿದ ಕಾಮದೇವನನ್ನು ಮೂರನೇ ಕಣ್ಣಿನಿಂದ ಸುಟ್ಟು ಭಸ್ಮ ಮಾಡುತ್ತಾರೆ. ಈ ವಿಷಯವನ್ನು ತಿಳಿದ ಪಾರ್ವತಿಯು ಶಿವನನ್ನು ಪಡೆಯಲು ಧ್ಯಾನಕ್ಕೆ ಮುಂದಾಗುತ್ತಾರೆ. ಘೋರವಾದ ತಪಸ್ಸನ್ನು ಮಾಡುತ್ತಾರೆ. ಆಹಾರವನ್ನು ತ್ಯಜಿಸುತ್ತಾರೆ. ಪಾರ್ವತಿಯ ಭಕ್ತಿ ಪ್ರೀತಿಯ ಕಂಡ ಶಿವ ಬ್ರಾಹ್ಮಣನ ವೇಷದಲ್ಲಿ ಪರೀಕ್ಷಿಸಲು ಬರುತ್ತಾರೆ. ಬ್ರಾಹ್ಮಣನ ವೇಷದಲ್ಲಿದ್ದ ಶಿವನು ಪಾರ್ವತಿಯನ್ನು ಕೇಳುತ್ತಾರೆ, ಏಕೆ ಈ ಕಠೋರ ತಪಸ್ಸು ಮಾಡುತ್ತಿರುವೆ? ಯಾರಿಗಾಗಿ ಮಾಡುತ್ತಿರುವೆ? ಪಾರ್ವತಿಯು ಹೇಳುತ್ತಾರೆ, ಶಿವನನ್ನು ಒಲಿಸಿಕೊಳ್ಳಲೆಂದು. ಪಾರ್ವತಿಯ ಮಾತನ್ನು ಕೇಳಿದ ಬ್ರಾಹ್ಮಣ ನಗುತ್ತಾ ಶಿವನ ಬಗ್ಗೆ ಹೇಳುತ್ತಾರೆ, ಮೈತುಂಬ ಭಸ್ಮ ಭೂತ ಪಿಶಾಚಿಗಳ ಜೊತೆ ಇರುವ ಆತನನ್ನು ಮದುವೆಯಾಗುವ ಬದಲು ಉತ್ತಮ ಯುವಕನನ್ನು ನೋಡಿ ಆರಿಸಿಕೋ ಎನ್ನುತ್ತಾರೆ.
ಪಾರ್ವತಿಯು ವಯಸ್ಸಾದ ಬ್ರಾಹ್ಮಣನೆಂದು ನಿಮಗೆ ಗೌರವ ಕೊಟ್ಟು ಹೇಳುತ್ತಿದ್ದೇನೆ, ಮದುವೆಯಾದರೆ ಶಿವನನ್ನೇ ಆಗುವೆ ಎಂದು. ಪಾರ್ವತಿಯ ನಿಷ್ಠೆಯನ್ನು ಕಂಡ ಶಿವನು ನಿಜ ರೂಪದಲ್ಲಿ ಪ್ರತ್ಯಕ್ಷರಾಗಿ, ನನ್ನನ್ನು ತಲುಪುವುದು ಸುಲಭವಲ್ಲ, ನಾನು ಗಿರಿಯವರನ ಭಾಗವಲ್ಲ, ನಾನು ಸಮಾಧಿ, ಮರಣ, ಅಗ್ನಿ, ಭಸ್ಮ ಎನ್ನುತ್ತಾರೆ. ಹಾಗೆಯೇ ಪಾರ್ವತಿಯು ಅಗ್ನಿ ಭಯವನ್ನು ಬೆಳಗುತ್ತದೆ, ಭಸ್ಮವು ಅಸ್ತಿತ್ವದ ಸತ್ಯ, ನೀವು ಒಬ್ಬರೇ ನನ್ನ ಅಂತರಂಗ ಎಂದು ಹೇಳುತ್ತಾರೆ.
ಮಹಾದೇವರು ಪಾರ್ವತಿಯ ಭಕ್ತಿ ಪ್ರೀತಿಗೆ ಒಲಿದು ವಿವಾಹವಾಗಲು ಒಪ್ಪುತ್ತಾರೆ. ಈ ರೀತಿಯಾಗಿ ಆದಿಶಕ್ತಿಯಾದ ಪಾರ್ವತಿ ದೇವಿಯು ತಾನು ಇಷ್ಟಪಟ್ಟ ಶಿವನನ್ನು ಪಡೆಯುತ್ತಾರೆ. ನಂತರ ದೇವಾನುದೇವತೆಗಳೆಲ್ಲ ಸೇರಿ ಶಿವಪಾರ್ವತಿಯ ಮದುವೆಯನ್ನು ಏರ್ಪಡಿಸುತ್ತಾರೆ. ಶಿವನನ್ನು ಮದುವೆ ಮಂಟಪಕ್ಕೆ ಬರಲು ಜೊತೆಯಲ್ಲಿ ಶಿವಗಣಗಳು ಮತ್ತು ಭೂತಪಿಶಾಚಿಗಳು ನಾಟ್ಯವಾಡುತ್ತಾ ಶಿವನ ಹಿಂದೆ ಹಿಮಗಿರಿಯನ್ನು ತಲುಪಿದರು. ಶಿವನ ಗಣಗಳನ್ನು ಚಿತಾಭಸ್ಮವನ್ನು ನೋಡಿದ ಪಾರ್ವತಿಯ ತಾಯಿ ಮೇನಕೆ ಹೆದರಿ ಮೂರ್ಛೆ ಹೋದಳು. ಅದರ ನಂತರ ಹೇಗೋ ಇದ್ದರು ಶಿವ ಮತ್ತು ಗಣಗಳನ್ನು ನೋಡಿ ಹೆದರಿದಲ್ಲದೆ ಅಸಹ್ಯವನ್ನು ಪಟ್ಟರು. ಪಾರ್ವತಿಯು ಮಹಾದೇವನನ್ನು ಅಲಂಕರಿಸಿ ಬರಲು ಹೇಳಿದರು. ಆಗ ಶಿವ ಅವರ ಸುಂದರವಾದ ರೂಪದಲ್ಲಿ ಎಲ್ಲರಿಗೂ ದರ್ಶನ ಕೊಟ್ಟರು. ಅವರ ಸೌಂದರ್ಯ ಪರಮಾದ್ಭುತವಾಗಿತ್ತು. ಹೇಗೆ ಎಂದರೆ ಇಡೀ ವಿಶ್ವವೇ ನಿಂತು ಶಿವನನ್ನು ನೋಡುವ ರೀತಿ ಅವರ ರೂಪವೇ. ನಂತರ ಶಿವಪಾರ್ವತಿಯ ಮದುವೆ ಅದ್ಧೂರಿಯಾಗಿ ನಡೆಯಿತು. ಇಂದಿಗೂ ಯಾವ ಮನೆಯಲ್ಲಿ ಭಕ್ತಿ, ಶಾಂತಿ ಮತ್ತು ಪರಸ್ಪರ ಗೌರವವಿರುತ್ತೋ ಅಲ್ಲಿ ಶಿವಪಾರ್ವತಿಯ ಅನುಗ್ರಹ ಸದಾ ಇರುತ್ತೆ. ಧನ್ಯವಾದಗಳು.